ಸುಮಾರು ಹತ್ತು ವರ್ಷ ಅವರು ಸತತವಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ರೈಟ್ ಟು ಎಜುಕೇಷನ್, ಮನ್ರೇಗಾ ಬಹಳಷ್ಟು ಅವರು ಸಂದರ್ಭದಲ್ಲಿ ಬಂದಿರುವಂತಹ ಒಂದು ವಿಷಯಗಳು. ಅವರು ದೇಶದ ಆರ್ಥಿಕ ಸಚಿವರಾಗಿಯೂ ಕೂಡ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಅವರು ನಮ್ಮನ್ನು ಅಗಲಿದ್ದಾರೆ. ಸೊ ನಾವೊಂದು ಕಾರಣಕ್ಕಾಗಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಮ್ಮ ಅವರು ಪ್ರಧಾನಮಂತ್ರಿ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ನೆನಪಿದೆ, ಎರಡು ಸಾವಿರ ನಾಲ್ಕರಲ್ಲಿ ನಮ್ಮ ತಂದೆಯವರಾಗಿರುವಂಥ ದಿವಂಗತ ಧರಮ್ ಸಿಂಗ್ ಸಾಹೇಬರು ಅವರು ಕೂಡ ಮುಖ್ಯಮಂತ್ರಿ ಆಗಿದ್ದರು. ಬಹಳ ಹತ್ತಿರದಿಂದ ಅವರು ಕೂಡ ಅವ್ರ ಜೊತೆ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಒಬ್ಬ ಒಳ್ಳೆಯ ಇಕಾನಮಿಸ್ಟ್, ಭಾಳಷ್ಟು ಏನು ಆ ಒಂದು ರೀತಿಯಿಂದ ಅವರು ಕೆಲಸ ಕಾರ್ಯವನ್ನು ಮಾಡಿದ್ದಾರೆ ಅಂದರೆ ಇವತ್ತು ನಮ್ಮ ದೇಶಕ್ಕೆ ಮತ್ತು ನಮ್ಮ ಪಕ್ಷಕ್ಕೆ ಒಂದು ತುಂಬಲಾರದ ನಷ್ಟ ಆಗಿದೆ. ಸುಮಾರು ಅವರ ಕುಟುಂಬದವರಿಗೆ ಆ ದೇವರು ಒಂದು ಶಾಂತಿ ಕೊಡಲಿ ಅಂತ ನಾನು.